ಆ ಧ್ಯಾನ, ಅದು ನಮ್ಮ ಗಮನ. ನಾವು ಎಷ್ಟು ಕ್ಷಣ ಬದುಕನ್ನು ಆಳವಾಗಿ ನೋಡುತ್ತಿರುವೆವು? ಪ್ರಕೃತಿಯನ್ನು ನೋಡಿದಾಗ ನಾವು ನಮ್ಮೊಳಗಿನ ಮೌನದ ಜಾಡುಗಳನ್ನು ಪತ್ತೆ ಹಚ್ಚುತ್ತಿರುವೆವು. ಮಾನವನ ಮಾನವೀಯ ಭಾವನೆಗಳನ್ನು ಒಟ್ಟಾಗಿ ಎಳೆದುಕೊಳ್ಳುವ ಶೈಲಿಯಲ್ಲಿ ಪ್ರಕೃತಿ ಸೃಷ್ಟಿಯಾದಂತೆ ಭಾಸವಾಗುತ್ತಿದೆ. ಪ್ರಕೃತಿಯೊಳಗಿನ ಮಂಜು, ಹಕ್ಕಿಗಳ ಗಾಯನ, ಪಚ್ಚ ಹಸಿರ ಗಿಡ ಮರಗಳು ಎಲ್ಲವೂ ಮನುಷ್ಯನ ಭಾವನೆಗಳಲ್ಲಿ ಅಡಗಿದ ಪ್ರತಿರೂಪಗಳಂತೆ ತೋರುತ್ತಿವೆ. ಪ್ರತಿದಿನ ನಾವೊಂದು ಪದ್ಯದಂತೆ ಬದುಕಬಹುದು. ಶಬ್ದವಿಲ್ಲದ ಪದ್ಯ, ಆದರೆ ಅರ್ಥಪೂರ್ಣ. ಪ್ರಕೃತಿಯಲ್ಲಿ ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ಹರ್ಷ, ಪ್ರತಿಯೊಂದು ಸ್ಪರ್ಶ, ಪ್ರತಿಯೊಂದರ ಹಿಂದೆಯೂ ಒಂದು ಬೃಹತ್ ಬದುಕಿನ ಪಾಠಗಳಿವೆ. ಮಂಜಿನ ಮುಸುಕಿನಲ್ಲಿ ದಾರಿ ಕಂಡುಕೊಳ್ಳುವ ಮನಸ್ಸುಗಳು. ಹಸಿರಿನ ಎಲೆ ಮೇಲೆ ಹನಿ ಬೀಳುವುದು, ಅದು ಕೇವಲ ಪ್ರಕೃತಿಯ ಅದ್ಭುತ ಕ್ಷಣವಲ್ಲ, ಅದು ಒಂದು ಪಾಠ. ಬದುಕು ಭಾರವಾದರೂ ಪ್ರತಿಯೊಂದು ಹನಿ ಜ್ವಲಿಸುವ ಸತ್ಯ. ಹಸಿರಿನ ಎಲೆ ಮೇಲೆ ಬೀಳುವ ಹನಿ ಮೌನವಾದ ಸಂವಾದ. ಅದು ಹೇಳುತ್ತದೆ, ಬದುಕು ಎಂದರೆ ತಕ್ಷಣಕ್ಕೊಂದು ಹೊಳೆ, ಪ್ರತಿ ಹನಿ ನಿನ್ನ ನೆನಪಿನ ನಕ್ಷತ್ರ. ಅವು ಧ್ಯಾನಿಸುತ್ತವೆ. ನಾವು ಮರೆಯದ ಪಾಠಗಳನ್ನು ಪ್ರತಿದಿನವೂ ಪ್ರಕೃತಿಯ ಹಾಸುಹೊಮ್ಮಿನಲ್ಲಿ ಓದುತ್ತೇವೆ. ಮರೆಯೊಳಗೆ ಹಾಡುತ್ತಿರುವ ಹಕ್ಕಿಗಳ ಗಾಯನ, ಅದು ಎಲ್ಲರಲ್ಲೂ ಇರುವ ಆತ್ಮದ ಕಲರವ. ಅದು ಹೆಚ್ಚು ಕೇಳಿಸಿದರೂ ಕೇಳಿಸದಿದ್ದರೂ ಆಳವಾಗಿ ಮಾತನಾಡುತ್ತದೆ. ನಾವು ಪ್ರತಿದಿನವೂ ನಮ್ಮೊಳಗಿನ ಆ ಹಕ್ಕಿಗೆ ಆಸರೆಯಾಗಬೇಕಾದ ಅಗತ್ಯವಿದೆ. ವಿವಿಧ ಬಣ್ಣಗಳ ಪುಷ್ಪಗಳು ಹಿಗ್ಗಿರುವ ದೃಶ್ಯ ಕನಸುಗಳಂತೆ. ನಾವು ಬೆಳೆದ ಕನಸುಗಳು, ಬೇರೂರಿದ ಇಚ್ಛೆಗಳು, ಮುಳ್ಳುಗಳನ್ನು ದಾಟಿದ ಹಂಬಲಗಳು ಗಿಡಮರದ ತಳಿರು ಎಂಬುದು.